ಅಗ್ನಿಶಾಮಕ ವಾಹನಗಳ ಅವಧಿ ವಿಸ್ತರಣೆಗೆ ಕೇಂದ್ರದಿಂದ ಅನುಮೋದನೆ ದೊರಕಿದ್ದು, ವಿಧಾನ ಪರಿಷತ್ ಸದಸ್ಯ ಡಿ.ಎಸ್. ಅರುಣ್ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಿ.ಎಸ್. ಅರುಣ್, ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಅಗ್ನಿಶಾಮಕ ಇಲಾಖೆಯ ತುರ್ತು ಪ್ರತಿಕ್ರಿಯೆ ಸಾಮರ್ಥ್ಯ ಕುರಿತು ಗಂಭೀರ ವಿಷಯವನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತಂದಿದ್ದೆ. ಶಿವಮೊಗ್ಗದ ಘಟನೆಯನ್ನು ಕೂಡ ವಿವರಿಸಿ, ಇದರಿಂದ ಶರತ್ ಭೂಪಾಳಂ ಎಂಬ ವ್ಯಕ್ತಿ ತೀರಿಕೊಂಡಿದ್ದನ್ನು ಅವರ ಗಮನಕ್ಕೆ ತರಲಾಗಿತ್ತು. ಅಗ್ನಿಶಾಮಕ ವಾಹನಗಳಿಗೆ ಸೇನಾ ಮಾದರಿ ವಿಶೇಷ ಅನುಮತಿ ಪಡೆದು ಫಿಟ್ನೆಸ್ ನೀಡುವಂತೆ ಆಗ್ರಹಿಸಿದ್ದೆ. ಈ ಹಿನ್ನೆಲೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ವಿಷಯದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಗಂಭೀರತೆ ಬಗ್ಗೆ ಮನವಿ ಮಾಡಿ ಗಮನ ಸೆಳೆಯುವುದಾಗಿ ಭರವಸೆ ನೀಡಿದ್ದರು. ಅದರಂತೆ ಕೇಂದ್ರ ಸರ್ಕಾರ ಈಗ 15 ವರ್ಷದ ಅವಧಿ ಮುಗಿದ ಅಗ್ನಿಶಾಮಕ ವಾಹನಗಳಿಗೆ ಮತ್ತೆ 3 ವರ್ಷಗಳ ಕಾಲ ಮುಂದುವರೆಸಲು ಅವಕಾಶ ನೀಡಲಾಗಿದೆ. ಇದರಿಂದ ಶಿವಮೊಗ್ಗ ಸೇರಿದಂತೆ ರಾಜ್ಯದ 443 ವಾಹನಗಳು ಸೇವೆಗೆ ಸಿದ್ಧ ಇವೆ ಎಂದು ಡಿ.ಎಸ್. ಅರುಣ್ ತಿಳಿಸಿದರು.
2023 ಜನವರಿ 7ನೇ ತಾರೀಕು ಶಿವಮೊಗ್ಗದಲ್ಲಿ ಒಂದು ಅವಘಡ ಆಗುತ್ತೆ. ಫೈರ್ ಒಂದು ಬೆಂಕಿ ಅನಾಹುತ ಆಗುತ್ತೆ. ಆ ಬೆಂಕಿ ಅನಾಹುತದಲ್ಲಿ ಶಿವಮೊಗ್ಗದ ಪ್ರತಿಷ್ಠಿತ ಟೆಕ್ನೋರಿಂಗ್ಸ್ನ ಮಾಲೀಕರಾದಂಥ ಶರತ್ ಭೂಪಾಳಂ ಅವರು ತೀರ್ಕಂತಾರೆ ಫೈರ್ ಅವಘಡದಲ್ಲಿ. ಅದಾದ ಮೇಲೆ ನಾವು ಒಂದು ಸ್ವಲ್ಪ ಏನೇನು ಸಮಸ್ಯೆ ಆಯಿತು ಅನ್ನೋದ್ರ ಬಗ್ಗೆ ನಾವು ಪೂರ್ತಿ ಅಧ್ಯಯನ ಮಾಡಿ, ಫೈರ್ ಎಕ್ಸ್ಟಿಂಗ್ವಿಷರ್ದು ಯಾವ ಯಾವ ಲೋಪಗಳಾಯಿತು, ಅಲ್ಲಿರುವಂತಹ ವ್ಯವಸ್ಥೆಗಳ ಬಗ್ಗೆ ಅದನ್ನು ನಾನು ತಕ್ಷಣ ನಮ್ಮ ವಿಧಾನಸಭೆ ಅಧಿವೇಶನ ಏನು ನಡೆಯುತ್ತೆ, ವಿಧಾನಮಂಡಲದ ಅಧಿವೇಶನ, ಅದರೊಳಗೆ ಪ್ರಸ್ತಾಪ ಮಾಡ್ತೀನಿ ನಾನು. ಭಾಳ ಪ್ರಮುಖವಾಗಿ ಒಂದೆರಡು ಮೂರು ವಿಷಯಗಳು, ಇಲ್ಲಿನ ವ್ಯವಸ್ಥೆಗಳು, ಉಪಕರಣಗಳು ಹಾಗೂ ಭಾಳ ವಿಶೇಷವಾಗಿ ನಾನು ಗಮನಿಸಿದ್ದಾಗ ವೆಹಿಕಲ್ಗಳು, ಅಂದರೆ ಫೈರ್ ಎಕ್ಸ್ಟಿಂಗ್ವಿಷರ್ ವೆಹಿಕಲ್ಗಳ ಬಗ್ಗೆ ನಾನು ಇಲ್ಲಿ ಶಿವಮೊಗ್ಗದ ಫೈರ್ ಎಕ್ಸ್ಟಿಂಗ್ವಿಷರ್ ಆಫೀಸಿಗೆ ಹೋದಾಗ ನಾನು ಗಮನಿಸಿದಾಗ 15 ವರ್ಷ ಮೇಲ್ಪಟ್ಟಂಥ ವೆಹಿಕಲ್ಲು, 15 ವರ್ಷ ಮೇಲ್ಪಟ್ಟಂಥ ವೆಹಿಕಲ್ ಇದೆ. ಅದು 15 ವರ್ಷ ಆಗಿರೋ ಕಾರಣಕ್ಕೆ ಅದಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡೋಕ್ಕಾಗಲ್ಲ, ನಮಗೆ ಅವಕಾಶ ಇಲ್ಲ ಅನ್ನೋವಂಥದ್ದನ್ನು ಸರ್ಕಾರದ ನಿಲುವನ್ನು ನನಗೆ ಹೇಳ್ತಾರೆ. ಅಂದರೆ ಆ ವೆಹಿಕಲ್ ಮೂವ್ಮೆಂಟ್ ಆಗಲ್ಲ, ಸುಮ್ಮನೆ ಅದೊಂದು ಅಲಂಕಾರಕ್ಕೆ ಇಟ್ಟಿರೋ ಅಂಥದ್ದು ರೀತಿಲಿ ಇದೆ ಅಂತ. ಆವಾಗ ನಾನು ವಿಧಾನಮಂಡಲದ ಅಧಿವೇಶನದಲ್ಲಿ ಎಷ್ಟು ವೆಹಿಕಲ್ಗಳು ಈ ಥರ 15 ವರ್ಷ ದಾಟಿರುವಂಥದ್ದು ಇಡೀ ರಾಜ್ಯದಲ್ಲಿದೆ, ಅಂದರೆ ತಾಲೂಕುವಾರು ಕೊಡಿ, ಏನಕ್ಕೋಸ್ಕರ ಇದು ಆಗೋದಿಲ್ಲ, ಅಂದರೆ ಹೊಸ ವೆಹಿಕಲ್ಗಳು ಇನ್ನೆಷ್ಟು ತಗೋಬೇಕು ಅಂತಿದ್ದೀರಾ ಅಂತ ಕೇಳ್ತೀನಿ. ಆವಾಗ ಒಂದು ನನಗೆ ಅಧಿಕೃತವಾದಂಥ ಮಾಹಿತಿ ಬರುತ್ತೆ, ಒಟ್ಟು ಇಡೀ ರಾಜ್ಯದಲ್ಲಿ 443 ವೆಹಿಕಲ್ಗಳು ಸುಮ್ಮನೆ ಇದ್ದಾವೆ, ಅದು ವರ್ಕ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ 15 ವರ್ಷ ದಾಟಿದೆ. ಮತ್ತು ಅದರೊಳಗಡೆ ನಾನು ಕೇಳ್ತೀನಿ ಎಷ್ಟು ಕಿಲೋಮೀಟ್ರ್ ಓಡಿದೆ, ಓಡೋಮೀಟ್ರಲ್ಲಿ ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ. ಅವರು ಆ ವೆಹಿಕಲ್ಗಳ್ದು 15 ವರ್ಷ ದಾಟಿರೋವಂಥ ವೆಹಿಕಲ್ಗಳದ್ದು ನನಗೆ ವಿತ್ ಕಿಲೋಮೀಟ್ರ್ ಕೊಡ್ತಾರೆ, 5,000, 4,000, 6,000 ಇಷ್ಟೇ ಓಡಾಡಿರುತ್ತೆ. ಯಾಕಂದರೆ ನಿಮಗೂ ಗೊತ್ತಿದೆ, ಫೈರ್ ಎಕ್ಸ್ಟಿಂಗ್ವಿಷರ್ ವೆಹಿಕಲ್ಗಳು ಅದೇನೋ ದಿನ ಓಡಾಡುತ್ತೆ ಅಂತಲ್ಲ, ಯಾವಾಗಾದರೂ ಅವಘಡ ಆಗುತ್ತೆ, ಅದು ಓಡಾಡುತ್ತೆ. ಆವಾಗ ಗೃಹ ಮಂತ್ರಿಗಳಿಗೆ ನಾನೊಂದು ಕ್ವಶನ್ ಕೇಳ್ತೀನಿ ನಾನು, ಇದೆಲ್ಲ ಇದೆ, ಮಿಲ್ಟ್ರಿ ಆರ್ಮಿ ವೆಹಿಕಲ್ಲಿಗೆ ಒಂದು ಕೇಂದ್ರ ಸರ್ಕಾರ ಒಂದು ಇದಕ್ಕೆ 15 ವರ್ಷ ದಾಟಿರುವಂಥ ವೆಹಿಕಲ್ಗಳಿಗೂ ಕೂಡ ಯಾವುದು ಅದು ಫಿಟ್ ಆಗಿದೆ ಅಂಥದಕ್ಕೆ ಒಂದು ಅವಕಾಶ ಕೊಡುತ್ತೆ. ಎಲ್ಲಿ ಕಮರ್ಷಿಯಲ್ ವೆಹಿಕಲಿಗೆ ಯಾವಾಗ 15 ವರ್ಷ ದಾಟಿರುವಂಥ ವೆಹಿಕಲ್ಗಳಿಗೆ ಅದು ಸರ್ಕಾರದ ಇತಿಮಿತಿಲಿರುವಂಥವ್ರು ಯಾರು ಬಳಸಬಾರ್ದು ಅಂತ ಇತ್ತು, ಅದನ್ನು ಮಿಲ್ಟ್ರಿ ಅವರಿಗೆ ಒಂದು ಎಕ್ಸಮ್ಷನ್ ಕೊಟ್ಟಿದ್ದರು ಮಿಲ್ಟ್ರಿಗೆ. ನಾನು ಅದನ್ನು ಗೃಹ ಮಂತ್ರಿಗಳಿಗೆ ಪ್ರಸ್ತಾಪ ಮಾಡ್ತೀನಿ. ಅದನ್ನು ಪ್ರಸ್ತಾಪ ಮಾಡಿದಾಗ ಆ ವೆಹಿಕಲ್ಗಳು 443 ಇದೆ, ಅದರೊಳಗಡೆ 3 ವರ್ಷ 4 ವರ್ಷಕ್ಕೆ ಒಳಗಡೆ ಇರೋಂತಂದರೆ ಫಿಟ್ ಆಗಿರೋದು, ಅದೇನೋ ಸಮಸ್ಯೆ ಇಲ್ಲ ಅಂಥದ್ದನ್ನು ಕೇಳಿದಾಗ ಅವರು ಮಾಹಿತಿಯನ್ನು ಕೊಟ್ಟಾಗ ನಾನು ಕೇಳ್ತೀನಿ, ಇದೊಂದನ್ನು ನೀವು ಕೇಂದ್ರ ಸರ್ಕಾರಕ್ಕೆ ಬರಿಬೋದಲ್ಲ ಅಂತ. ಹೆಂಗೆ ಆರ್ಮಿ ವೆಹಿಕಲಿಗೆ ಕೊಡ್ಬೋದು, ಹಾಗೆ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ ವೆಹಿಕಲ್ಗಳಿಗೂ ಕೊಡ್ಬೋದಲ್ಲ ಅಂತ ಕೇಳ್ತೀನಿ ನಾನು. ಪ್ರಯತ್ನ ಮಾಡ್ತೀವಿ, ನಾವು ಕಾಗದವನ್ನು ಬರಿತೀವಿ ಅಂತ. ಅದಾಗುತ್ತೆ. ಮತ್ತೆ ಇನ್ನೊಂದು ಸೆಷನಲ್ಲಿ ಒಂದು ಬಿಲ್ ಬರುತ್ತೆ, ಹೈ ರೈಸಿಂಗ್ ಬಿಲ್ಡಿಂಗಿಗೆ ಈ ಫೈರ್ ಸೇಫ್ಟಿ ಬಗ್ಗೆ ಒಂದು ಬಿಲ್ ಬರುತ್ತೆ. ಬಿಲ್ ಬಂದಾಗಲೂ ನಾನು ಅದರ ಪ್ರಸ್ತಾಪ ಮಾಡ್ತೀನಿ, ಈ ಹಿಂದೆ ಹೇಳಿದ್ರಿ ಅದು ಎಲ್ಲಿಗೆ ಬಂತು ಅಂತ. ಅದರ ನೆಕ್ಸ್ಟ್ ಸೆಷನಲ್ಲಿ ಅಂದರೆ 24ರ ಇಸ್ವಿಯ ಸೆಷನಲ್ಲೂ ಮಾಡ್ತೀನಿ. ಇಲ್ಲ ನಾವು ಕಳಿಸಿದ್ದೀವಿ ಲೆಟ್ರನ್ನ, ಇನ್ನೂ ಬಂದಿಲ್ಲ ಅಂತ. ಆದರೆ ಮೊನ್ನೆ ಅಧಿವೇಶನದಲ್ಲೂ ನಾನು ಕೇಳಿದ್ದೆ, ನಾನು ಇದನ್ನು ನಾವು ಒತ್ತಡ ಹಾಕಲಿಲ್ಲ ಅಂದರೆ ಆಗಲ್ಲ ಅಂತ. ಇದಕ್ಕೆ ಕೇಂದ್ರ ಸರ್ಕಾರ ಈಗ ಒಪ್ಪಿ ನಿನ್ನೆ ಕೈಗೆ ಆರ್ಡ್ರ್ ಸಿಕ್ಕಿದೆ. 3 ವರ್ಷ ತನಕ ಅಂದರೆ 15 ವರ್ಷ ದಾಟಿರುವಂಥ ವೆಹಿಕಲ್ಲು ಇನ್ನೂ 3 ವರ್ಷ ಆಗಿದ್ರೂ ಕೂಡ ಅದರೊಳಗಡೆ ಇರುವಂಥದ್ದು ವೆಹಿಕಲ್ಗಳಿಗೆ ಎಕ್ಸಮ್ಷನ್ ಕೊಟ್ಟು ನಿನ್ನೆ ಆರ್ಡ್ರನ್ನು ಕೊಟ್ಟಿದ್ದಾರೆ. ಆರ್ಡ್ರ್ ಕೊಟ್ಟು ಕರ್ನಾಟಕದಲ್ಲಿ 211 ವೆಹಿಕಲ್ಲು, 211 ವೆಹಿಕಲ್ಲು ಮತ್ತು ಪ್ರತಿ ವೆಹಿಕಲ್ಲು, ಯಾಕಂದರೆ ನೀವು 1 ವರ್ಷ 2 ವರ್ಷ ದಾಟ್ತಿದ್ದಂಗೆ ಸ್ಕ್ರ್ಯಾಪ್ ಆಗಿಬಿಡುತ್ತೆ, ಎಲ್ಲ ರಸ್ಟ್ ಹಿಡಿದು ಬಿಡುತ್ತೆ, ಮೇಂಟೈನ್ ಮಾಡೋದಿಲ್ಲ, ಯಾಕಂದರೆ ಅದನ್ನು ಉಪಯೋಗ ಮಾಡಲ್ಲ ಅಂತ ನಿಲ್ಲಿಸ್ತಾರೆ. ಹಾಗಾಗಿ ಇವಾಗ ಯಾವ್ದ್ಯಾವುದು ಫಿಟ್ ಇದೆ ಅದನ್ನೆಲ್ಲ ಈಗ ರೆಕಾರ್ಡ್ ಮಾಡಿ ಈಗ ಸಬ್ಮಿಟ್ ಮಾಡಿದ್ದಾರೆ ನಿನ್ನೆ.
ಶಿವಮೊಗ್ಗದ ಒಂದು ವೆಹಿಕಲ್ಲು ಕೂಡ ಅದೇ ಸ್ಥಿತಿ ಇತ್ತು. ಅದು ಈಗ ಬಳಕೆ ಆಗುವಂತಹ ಸ್ಥಿತಿಗೆ ಬಂದಿದೆ. ಇದಕ್ಕೆ ಕೇಂದ್ರ ಸರ್ಕಾರದ ನಮ್ಮ ಅಲ್ಲಿನ ಹೋಮ್ ಮಿನಿಸ್ಟ್ರು ಮತ್ತು ಕರ್ನಾಟಕದ ಹೋಮ್ ಮಿನಿಸ್ಟ್ರು ನಮ್ಮ ಪರಮೇಶ್ವರ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಮೊದಲಿಗೆ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ.